ನಮಸ್ಕಾರ guys, welcome back to my YouTube channel. So ಹೊಸ ವ್ಯೂವರ್ಸ್ಗೆ ಸ್ವಾಗತ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿಲ್ಲ ಅಂದರೆ ಕಾಮೆಂಟ್ ಮಾಡಿ. ಸೊ ಟೈಟಲ್ ನೋಡೇ ಇರ್ತೀರ, ಇಂದಿನ ರೈಡ್ ಬಂದು ನಮ್ಮ ಅಕ್ಷಯ್ ಜಿ ಕೆ ಅವ್ರ ಜೊತೆ. ಅಕ್ಷಯ್ ಜಿ ಕೆ ಬಂದು ಎಲ್ರಿಗೂ ಗೊತ್ತೇ ಇರುತ್ತೆ, ಇವರು ಡಿ ವಿ ಅವ್ರ ಜೊತೆ ಶಿವಮೊಗ್ಗ ಸೀರೀಸ್ ಅಂತ ಒಂದು ರೈಡ್ ಮಾಡಿದರು. ಮಲ್ಟಿಸ್ಟ್ರಾಡ ಎಂಡ್ಯೂರೋ ಗಾಡಿ ಓಡಿಸೋದು ಇವರು. ಸೊ ಅದನ್ನು ಆನೆ ಅಂತ ಕೂಡ ಕರೀತಾರೆ. ಡಿ ವಿ ಅವರ ವಿಡಿಯೋಸ್ ನೋಡೋಕ್ಕಿಂತ ಮುಂಚೆನೇ ನಂಗೆ ಅಕ್ಷಯ್ ಅವ್ರು ಗೊತ್ತಿತ್ತು. ಹೇಗೆ ಅಂದರೆ ಇವ್ರದ್ದು ಇನ್ಸ್ಟಾ ತ್ರೀ ಸಿಕ್ಸ್ಟಿ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಏನಂತ ಹೇಳಿದ್ರೆ, ಇವರು ಅಮೆಜಾನ್ನಲ್ಲಿ ಬುಕ್ ಮಾಡಿದರು. ಅಮೆಝಾನ್ ಡಾಟ್ ಕಾಮಲ್ಲಿ Insta three sixty camera book ಮಾಡಿದರು. ಸೊ ಬುಕ್ ಮಾಡಿದಾಗ ಅಮೆಝಾನ್ ಅವರು ಇವ್ರಿಗೆ ಗ್ಲಾಸ್ ಕಳಿಸ್ಬಿಡ್ತಾರೆ. ಏನು ಅಮೆಝಾನ್ ಇದು ಇನ್ಸ್ಟಾ ತ್ರೀ ಸಿಕ್ಸ್ಟಿ ಡಬ್ಬ ಅಲ್ಲಿ ಎರಡು ಲೋಟ ಏನೋ ಕಳಿಸ್ಬಿಡ್ತಾರೆ, ಗ್ಲಾಸು ಏನೋ ಕಳಿಸ್ಬಿಡ್ತಾರೆ. ಸೊ ಆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು, ನಾನು ನೋಡಿದ್ದೆ ಅದನ್ನು. ಸೊ ಹಾಗೆ ನನಗೆ ಅಕ್ಷಯ್ ಜಿ ಕೆ ಅವ್ರ ಪರಿಚಯ ಆಗಿದ್ದಿದ್ದು. ಅದಾದಮೇಲೆ ನನಗೆ ಒಂದು ಸ್ವಲ್ಪ ಇನ್ಸ್ಟಾ ತ್ರೀ ಸಿಕ್ಸ್ಟಿಲಿ ಡೌಟ್ಸ್ ಇತ್ತು. ಸೊ ಹಾಗಾಗಿ ಆನ್ಲೈನಲ್ಲಿ ಹಂಗೆ ಮಾತಾಡ್ಕೊಂಡಿದ್ವಿ. ಸೊ ನನಗೆ ಕೆಲವು ದಿನಗಳು ಹಿಂದೆನೇ ಗೊತ್ತಾಗಿದ್ದು ಇವ್ರು ನಮ್ಮನೆ ಹತ್ರನೇ ಇರೋದು ಅಂತ. ಸೊ ಹಾಗಾಗಿ ಒಂದು ಮೀಟಪ್ ಆಗಿ ಒಂದು ಟೀ ಹಾಕ್ಕೊಂಡು ಒಂದು ರೈಡ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಜೈ ಅಂತ ನೆಕ್ಸ್ಟ್ ದಿನನೇ ಅನಿಸ್ತಾ ಇರೋದು ಈ ವಿಡಿಯೋ. ಇಲ್ಲಿಂದ ವಾಯ್ಸ್ ಓವರ್ ಮಾಡಲ್ಲ, ಯಾಕಂದರೆ ಇಲ್ಲಿಂದ ಕ್ಲೀನಾಗಿ ರೆಕಾರ್ಡ್ ಆಗಿದೆ. ಬನ್ನಿ ಇವಾಗ ಆ್ಯಕ್ಚುಯಲ್ ವಾಯ್ಸ್ಗೆ ಹೋಗೋಣ.
ಅವರು ಮೋಸ್ಟ್ಲಿ ಲೇಟಾಗಿ ಎದ್ದೊಳಿದ್ರು ಅನ್ಸುತ್ತೆ. ಸೊ ಮನೆ ಹತ್ರ ಬರೋಕ್ಕೆ ಹೇಳಿದ್ದೆ, ಅವರು ಬರಲಿಲ್ಲ. ಸೊ ಫೋನ್ ಮಾಡಿದ್ದೆ, ಹೋಗಿ ಬರ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ರಾಜ್ಕುಮಾರ್ ಸಮಾಧಿ ಹತ್ರ ಸ್ವಲ್ಪ ಸ್ಲೋ ಆಗಿ ಹೋಗ್ತಾ ಇರ್ತೀನಿ ಬನ್ನಿ ಅಂದಿದ್ದೀನಿ. ಗ್ರೀನ್ ಲೈಟ್ ಬಂತು. ಓ ಬೆಳಗ್ಗೆ ಬೆಳಗ್ಗೆ ಗುರು ಪ್ರಾಜೆಕ್ಟ್ ಮ್ಯಾನೇಜರ್ಸು, ಓಹೋ ಇವ್ರು ಹೊಡೆದ್ರು ಟರ್ನು. ಓ ಮೈ ಗಾಡ್ಸ್, ಏನು ಗುರು ಇಷ್ಟು ಆನೆಸ್ಟು. ಆರು ನಲ್ವತ್ತೈದು ಗುರು ಟೈಮು. ಇಷ್ಟು ಪಂಕ್ಚುअಲ್ ಆಗಿ ಪ್ರಾಜೆಕ್ಟ್ ಮಾಡಿಕೊಡ್ತಾವ್ರು ನೋಡಿ ನಮ್ಮ ಪ್ರಾಜೆಕ್ಟ್ ಮ್ಯಾನೇಜರ್ಸು. ಅವ್ರಿಗೋಸ್ಕರ ಯಾರು ಲೈಕ್ ಕೊಡ್ರಿ ರೀ. ಆಮೇಲೆ ಇನ್ನೊಂದು ಹೀರೋ ನೈನ್ ಅನ್ಬಾಕ್ಸಿಂಗ್ ವಿಡಿಯೋ ನೋಡಿರ್ತೀರ. ಸೊ ಹೀರೋ ನೈನ್ ಇಲ್ಲಿ ಇಟ್ಕೊಂಡಿದ್ದೀನಿ ಮುಂದ್ಗಡೆ ಇರೋ ಶಾರ್ಟ್ಸ್ ಹಾಕ್ಕೊಳ್ಳೋಕ್ಕೆ. ಆಮೇಲೆ ಅದು ಮೇಯ್ನ್ ಪರ್ಪಸ್ ಏನಂದರೆ ಅದು ಹೆಲ್ಮೆಟಿಂದ ತೆಗಿಯೋದು ಹಿಂಸೆ ಅಂದ್ಬಿಟ್ಟು ಗೊರಿಲ್ಲ ಪಾಡ್ ಐತೆ, ಆ ಗೊರಿಲ್ಲ ಪಾಡ್ಗೆ ಹಾಕೊಂಡ್ಬಿಡ್ತೀನಿ. ಇದು ಆರಾಮಾಗಿ ಹೆಲ್ಮೆಟ್ ಪಕ್ಕದಲ್ಲಿ ಇಟ್ಕೊಂಡು ಹಂಗೆ ವ್ಲಾಗ್ ಮಾಡ್ಬೋದು ಅಂತ ಇದು ತೊಗೊಂಡಿದ್ದು. ಆಮೇಲೆ ವ್ಲಾಗ್ ಮಾಡ್ತಾ ಇಲ್ಲಿ ಫ್ರಂಟ್ ಸ್ಕ್ರೀನಲ್ಲಿ ಕೂಡ ನೋಡ್ಬೋದು. ಸೊ ಇವಾಗ ಒಂದು ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ. Mostly quick capture off on ಮಾಡಿದ್ದೀನಿ ನಾನು, ನೋಡೋಣ ಹೆಂಗೆ ವರ್ಕ್ ಆಗುತ್ತೆ ಅಂತ. ಪ್ರೆಸ್ ಮಾಡಿದ್ದೀನಿ, ಆನ್ ಆಯಿತು ನೋಡಿ ಗಾಯ್ಸ್. ಹಾಂ ಹ್ಞೂ ಆನ್ ಆಯಿತು ನೋಡಿ. ಹೆಂಗೆ ಕಾಣಿಸ್ತಾ ಇದ್ದೀವಿ ನೋಡಿ, ನಾವು ಹೆಂಗೆ ಕಾಣಿಸ್ತಾ ಇದ್ದೀವಿ ಅಂತ ನೋಡ್ಕೊಂಬಿಡ್ಬೋದು. ಸೈಕ್ ಅಲ್ವಾ, ಸೂಪರ್ ಗುರು.
ನಿಮ್ಗೆ ಕಾಣಿಸ್ತಾ ಇದೆಯಾ ಕಾಣಿಸ್ತಾ ಇಲ್ವಾ ಗೊತ್ತಿಲ್ಲ, ಸ್ವಲ್ಪ ಇವಾಗ ಕ್ಲೋಸ್ ಅಪ್ ಹೋಗ್ತೀನಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಾ? ಇವಾಗ ಆ ಕಡೆಯಿಂದ ಒಂದು ವ್ಯೂ ತೊಗೊಳ್ಳೋಣ ಇದೇ ವಾಯ್ಸ್ಗೆ. ಇದೆಲ್ಲ ಚೆನ್ನಾಗಿರುತ್ತೆ ಲಾಂಗ್ ರೈಡಲ್ಲಿ. ಇದು ಟೆಸ್ಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಲಾಂಗ್ ರೈಡ್ ಬರ್ತಾ ಇದೆ ಗಾಯ್ಸ್, ಸೆಪ್ಟೆಂಬರ್ ಒಂದನೇ ವಾರ, ಅಂದರೆ ಸೆಪ್ಟೆಂಬರ್ ಮೊದಲನೇ ವಾರ ಲಾಂಗ್ ರೈಡ್ ಬರ್ತಾ ಇದೆ. ಈ ಸರಿ ನಾವು ಚೂಸ್ ಮಾಡಿರೋ ಜಾಗ ಬಂದ್ಬಿಟ್ಟು ಹೇಳೋದಿಲ್ಲ, ಆದರೆ ಸ್ವಲ್ಪ ಜನಕ್ಕೆ ಗೊತ್ತಿರತ್ತೆ, ಕಮ್ಯುನಿಟಿಲಿ ಪೋಸ್ಟ್ಸ್ ಎಲ್ಲ ನೋಡಿರ್ತೀರ, ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಎಲ್ಲ ನೋಡಿರ್ತೀರ. ಸೊ ವೆಂಕಯ್ಯ ನಾಯ್ಡು ಅವರು ಹಂಪಿಯಲ್ಲಿದ್ದಾರಂತೆ. ಸೊ ಹಾಗಾಗಿ ಐದು ದಿವಸ ಏನಿದೆ ಸ್ವಲ್ಪ ರೆಸ್ಟ್ರಿಕ್ಷನ್ಸ್ ಇದೆ. ಸೊ ಹಾಗಾಗಿ ಸೆಪ್ಟೆಂಬರಲ್ಲಿ ಏನೂ ಇರಲ್ಲ ಅಂದ್ಕೊತೀನಿ. ಏನಾದ್ರು ರೆಸ್ಟ್ರಿಕ್ಷನ್ಸ್ ಇದ್ದರೆ ಹೇಳಿ ಗೈಸ್, ಹೆಲ್ಪ್ ಆಗುತ್ತೆ ನಮಗೆ ಪ್ಲ್ಯಾನ್ ಮಾಡ್ಕೊಳ್ಳೋಕ್ಕೆ. ಸೊ ಅಲ್ಲಿಗೆ ನಮ್ಮ ನೆಕ್ಸ್ಟು ರೈಡು, ಅದಕ್ಕೆ ಇದೆಲ್ಲ ಪ್ರಿಪ್ರೇಷನ್ಸು. ಪ್ರಾಜೆಕ್ಟ್ ಮ್ಯಾನೇಜರ್ಸ್ ಗುರು, ಏನು ಗುರು ನಿಮ್ಮದು ಕ್ವಾಟ್ಲೆಗಳು, ಒಂದೇ ರೋಡು ನಾಲ್ಕೈದು ಜಾಗದಲ್ಲಿ ಇಡ್ತೀರಲ್ರೋ, ಏನ್ರೋ ಇಳಿದ್ಬಿಟ್ಟಿದ್ದೀರಲ್ಲ, ಏನಾದ್ರು ಮಾಡಲೇಬೇಕು, ಸಾಧನೆ ಮಾಡಬೇಕು ಅಂತ. ಯಪ್ಪ, ಎಲ್ಲರೂ ಬಂದರು. ಪಂಚಮುಖಿ ಹತ್ರ ಇವಾಗ ನಿಲ್ಸಿದ್ದೀವಿ, ಒಂದು ಟೀ ಹಾಕೊಂಡು ಹೋಗೋಣ ಅಂತ. ಸೊ ಇವರು ಎಲ್ಲರಿಗೂ ಗೊತ್ತೇ ಇದೆ, ಸಿ ಕೆ ಶ್ರೀಹರಿ, ಇವರು ಹರೀಶ, ಇವರು ಎಲ್ಲರಿಗೂ ಗೊತ್ತೇ ಇರುತ್ತೆ. ಡುಕಾಟಿ ಹೇಳಿದ್ನಲ್ಲ ಆನೆ ಇದೆ ನೋಡಿ, ಇಲ್ಲಿದ್ದಾರೆ ಅಕ್ಷಯ್ ಅವರು. ಅಕ್ಷಯ್ ಅವರೇ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಹಾಯ್ ಅಂದ್ಬಿಡಿ. ಹಾಯ್. <laughs> ಸೊ ಒಂದು ಟೀ ಹಾಕೊಂಡು ಇವಾಗ ರೈಡ್ ಸ್ಟಾರ್ಟ್ ಮಾಡೋಣ ಅಂತ. ಬಿಡದಿಯಲ್ಲಿ ನೆಕ್ಸ್ಟ್ ಸ್ಟಾಪು, ತಿಂಡಿ ಪಾರ್ಸಲ್ ಮಾಡ್ಕೊಂಡು ಹೋಗ್ಬರೋಣ, ಅಲ್ಲಿ ತಿನ್ನೋಣ, ಓಕೆನಾ? ಓಕೆ. ಈ ಸಿ ಕೆ, ನೀನು ಪಾರ್ಸಲ್ ಮಾಡ್ಕೊ, ನಾವು ಇಲ್ಲೇ ಇರ್ತೀವಿ.
ಎಷ್ಟು ಏನ್ ತಗೋಬೇಕು?
ಒಂದು ಇರೋಣ ಒಂದು ನಿಮಿಷ, ಹೋಗ್ತೀವಣ್ಣ, ಇರೋಣ. ಒಂದು ಮೂರು ಮೂರು ತಟ್ಟೆ ಇಡ್ಲಿ ಸಾಕಲ್ವಾ?
ಮೂರು ಒಬ್ರೊಬ್ರಿಗೆ ಒಂದೊಂದ?
ಹಾಂ, ಬೇಡವಾ?
ಒಬ್ರೊಬ್ರು ಎರಡೆರಡಾದ್ರೂ ಬೇಕು.
ಸರಿ, ನಾಲ್ಕು ತಟ್ಟೆ ಇಡ್ಲಿ, ಒಂದು ರೈಸ್ ಬಾತು.
ಹಾ, ಹಿಡ್ಕೊಳಕ್ಕೆ ಹೆಂಗ್ ಹಿಡ್ಕೊಳೋಣ?
ಬ್ಯಾಗಲ್ಲಿ ಇಟ್ಕೊತೀನಿ ನಾನು, ಪಾರ್ಸಲ್ ತಗೋ.
ಹೌದಾ? ಹಾ, ಪಾರ್ಸಲ್ ತಗೊಂಬಿಡೋಣ ಅಂತ. ಹಾ, ಓಕೆ ಅಲ್ವಾ? ವಾಟರ್ ಬಾಟಲ್ ಎಲ್ಲ ಓಕೆ ಅಲ್ವಾ?
ಓಕೆ ಓಕೆ. ಹಾಂ, ವಾಟರ್ ಬಾಟ್ಲ್ ಇದೆ ನನ್ನ ಹತ್ರ. ಅವ್ರು ನಿಮ್ಗೆ ಬೇಕಾ ವಾಟರ್ ಬಾಟ್ಲು?
ಹಾ, ಏ ಸಿಗುತ್ತೆ ಸಿಗುತ್ತೆ ಸಿಗುತ್ತೆ.
ಹಾಂ, ತೊಗೊಂಬಿಡು ಮಚ್ಚ, ನಾನು ನಿಂಗೆ ಕಳಿಸ್ತೀನಿ ಆಮೇಲೆ.
ಮುಂದೆ
ಅಲ್ಲೇ ಸ್ಟ್ರೈಟ್ ಹೋಗ್ಬೋದಾಗಿತ್ತು ಅಂತ.
ಯಾವ ಸೈಡ್? ಇಲ್ಲ ಹಾಕೊಳ್ಳ, ಇಲ್ಲ ಪಾರ್ಸಲ್ ತಗೊಂಡು ಇಲ್ಲೇ ಇರ್ರಿ, ಓಟ್ ಬಂದ್ಬಿಡ್ತೀನಿ ಹಂಗಂದ್ರೆ.
ಅಲ್ಲೇ ಥೂ ನೋಡಿ ಗಾಯ್ಸ್, ಎಲ್ಲರೂ ಸೆಲಾಲ್ ಕನೆಕ್ಟ್ ಮಾಡ್ಬಿಟ್ಟು ಥೂ ಮಾತು
ನೀನ್ ಹಾಕೋ, ಹಿಂಗೆ ಹಿಂಗೆ ಹಾಕೋ ವ್ಲಾಗಲ್ಲಿ ನೋಡೋಣ, ಹಿಂಗೆ ಹಾಕೋ ವ್ಲಾಗಲ್ಲಿ ನೋಡೋಣ.
ಈ ಕಿರ್ಚ್ಬೇಡ್ರು.
ಬ್ಯಾಡ್ ವರ್ಡ್ಸ್ ಮಾತಾಡ್ತಾ ಇದ್ದಾರೆ ನೋಡಿ. ನಾನು ಹಾಕ್ತೀನಿ ನನ್ ಮಗ, ಇರೋ ರೆಕಾರ್ಡ್ ಅಲ್ಲಿ ಐತೆ, ಹಾಕ್ತೀನಿ.
ಸೊ ಗೈಸ್, ಪಾರ್ಸಲ್ ಮಾಡ್ಕೊಂಡ್ವಿ, ಇವಾಗ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಫುಲ್ಲು ನೋಡ್ತಾ ಇದ್ದೀರಾ ಕ್ರೌಡ್ ಹೇಗಿದೆ ಅಂತ. So rice bath, idli, vada parcel ಹಾಕೊಂಡಿದ್ದೀವಿ.
Much, much, much later.
By, ನಿಮ್ಮ ಮುಂದೆ ಇರಿ, ಇಲ್ಲಿಂದ ಟ್ರೈಲ್ ಸ್ಟಾರ್ಟ್ ರೆಕಾರ್ಡ್ ಮಾಡ್ಕೊಳ್ಳಿ.
ಓಕೆ,
ಓಕೆನಾ? ಚೆನ್ನಾಗಿದೆ, ಸ್ವಲ್ಪ ಟೆಕ್ನಿಕಲ್ ಇದೆ. ನಿಮ್ಗೆ ಎಲ್ಲಿ ಕಷ್ಟ ಅನ್ಸುತ್ತೋ ಅಲ್ಲಿ ನಿಲ್ಸಿ, ನಾವು ಇಳಿದ್ಬಿಟ್ಟು ಹೆಲ್ಪ್ ಮಾಡ್ತೀವಿ.
ಮುಂದೆ ಇಲ್ಲ ನಾನು.
ಹಾಂ, ಓ ಸೂಪರ್ ಗುರು, ವಾಟರ್ ಕ್ರಾಸಿಂಗ್. ನಾನು ಹೋಗ್ಬಿಡ್ಲಾ ಫಸ್ಟು? ಹೋಗ್ಬಿಟ್ಟು ನಾನು ರೆಕಾರ್ಡ್ ಮಾಡ್ಕೊತೀನಿ. ಫಸ್ಟು ಮಲ್ಟಿ ಸ್ಟಾರ್ಟ್ ಕಳ್ಸೋಣ ಹೆಂಗೆ?
ಯಾವ್ದು ಬಿಡು, ರೆಕಾರ್ಡ್ ಮಾಡಿ ಎಲ್ಲ ಹೋಗ್ಲಿ, ಹೆಂಗ್ ಹೋಗ್ತೀರಿ?
ಹಾಂ ಸರಿ, ನಾನು ಹೋಗ್ಬಿಟ್ಟು ರೆಕಾರ್ಡ್ ಮಾಡಲಾ? ನಿಧಾನಕ್ಕೆ ಹೋಗಿ ಬೈಯನ್ನು. ಓ ಇಲ್ಲಿ ಸ್ವಲ್ಪ ಡೀಪ್ ಇದೆ ಲಾಸ್ಟಲ್ಲಿ. ಇರೋ ಇರೋ ಬರ್ಬೇಡ, ಇರೋ ಇರೋ. <laughs> ಗ್ಲೌಸ್ ಒಳಗೆ ಇಟ್ಕೊಂಡ್ಬಿಡ್ತೀನಿ.
ಹೋಗ್ಲಾ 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 ಮುಂದೆ ಆಯ್ತಾ?
ಹಾಂ ಏನು? ಹಾಂ ಬಾ ಬಾ ಬಾ. ಓಹ್ ಓಹ್ ಕ್ರೇಜಿ ಕಣೋ, ಈಸಿಯಾಗಿ ಹತ್ತಾ ಇದೆ ಮಲ್ಟಿ ಸ್ಟಾಡ. ಹಾಂ ಹೌದು, ಓ ಅಲ್ಲಿಂದ ಪಾಯಿಂಟಿಂದ ನೋಡ್ಬೇಕು, ನೀನು ಕಳ್ದೋಗ್ತೀಯಾ. ಓ ವಾ ವಾ ವಾ, ಫುಲ್ಲು ಆ ಕಡೆ ಈ ಕಡೆ ಸುತ್ತಲೂ ಬೆಟ್ಟ ಮಚ್ಚ. ಇದೆ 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 ಪಾಯಿಂಟ್. ಓಹೋ ನೋಡಿ ಗೈಸ್, ಇದೆ ನೋಡಿ ಗೈಸ್, ಇದೇ ಪಾಯಿಂಟು. ಈ ಪಾಯಿಂಟಿಂದ ನಾನು ಹೇಳ್ದಂಗೆ ನಿಮಗೆ ಸುತ್ತಲೂ ತ್ರೀ ಸಿಕ್ಸ್ಟಿ ಬೆಟ್ಟ ಕಾಣಿಸುತ್ತೆ, ತ್ರೀ ಸಿಕ್ಸ್ಟಿ ಡಿಗ್ರಿ. ಆ್ಯಕ್ಚುಲಿ ಇಲ್ಲಿಂದ ತಿಮ್ಮಪ್ಪ ಸ್ವಾಮಿ ಬೆಟ್ಟನೂ ಕಾಣಿಸುತ್ತೆ, ಅಲ್ಲೆಲ್ಲ ಫಾಗಿ ಇರೋದ್ರಿಂದ ಕಾಣಿಸ್ತಾ ಇಲ್ಲ. ಸೊ ಇಲ್ಲಿಂದ ಇವಾಗ ಸ್ವಲ್ಪ ತಿಂಡಿ ತಿಂದ್ಬಿಟ್ಟು ಡ್ರೋನ್ ಫ್ಲೈ ಮಾಡೋಣ ಅಂತ. ನೋಡಿ ಅಕ್ಷಯ್ ಅವರು ಎಂಜಾಯ್ ಮಾಡ್ತಾ ಇದ್ದಾರೆ. ಹೇಗಿದೆ ಜಾಗ? ಸೂಪರ್. ಸೊ ಗೈಸ್, ಮೇಲ್ ಬಂದ್ವಿ, ನೀವು ನೋಡಿರ್ತೀರ. ಸೊ ಇಲ್ಲಿದೆ ಗಾಡಿಗಳು, ನೋಡ್ತಾ ಇದ್ದೀರಾ. ಸೊ ಅಲ್ಲಿ ಬಾಯ್ಸ್ ಇದ್ದಾರೆ. ಸೊ ಮತ್ತೆ ಇನ್ನೊಮ್ಮೆ ನನಗೆ ಯಾವ್ದು ರೆಕಾರ್ಡ್ ಆಗಿದೆ ಯಾವ್ದು ರೆಕಾರ್ಡ್ ಆಗಿಲ್ಲ ಗೊತ್ತಿಲ್ಲ. ಆಮೇಲೆ ಹೀರೋ ನೈನಲ್ಲಿ ವ್ಲಾಗ್ ಮಾಡ್ತಾ ಇರೋದು. ಸೊ ಮತ್ತೆ ಇನ್ನೊಮ್ಮೆ ಎಲ್ಲರನ್ನೂ ಇಂಟ್ರೊಡ್ಯೂಸ್ ಮಾಡಿಸ್ಬಿಡ್ತೀನಿ. ಇವನು ನಮ್ಮ ಹರೀಶ, ಹರ್ಷ ವ್ಲಾಗ್ಸ್ ಅಂತ, ಅಸ್ಟ್ರಾಲಜಿ ಪ್ರಕಾರ ಹೆಸರು ಚೇಂಜ್ ಮಾಡ್ಕೊಂಡವ್ರೆ ನೋಡಿ, ಸಬ್ಸ್ಕ್ರೈಬ್ ಜಾಸ್ತಿ ಮಾಡ್ತೀನಿ ಅಂತ.
ಸರಿ ಹೇಳ್ತಾನೆ ಗುರು ಇದನ್ನೇ.
ಇವರು ನಿಮ್ಗೆ ಗೊತ್ತೇ ಇರತ್ತೆ ಅಕ್ಷಯ್ ಅಂತ.
ಹಾಯ್.
ಸೊ ಇವ್ರು ಓಡ್ಸೋದು ಬಂದು ಮಲ್ಟಿಸ್ಟ್ರಾಡ ದೊಡ್ಡ ಗಾಡಿ. ಸೊ ಇವ್ರ ಜೊತೆ ರೈಡ್ ಎಲ್ಲ ಮಾಡ್ಬಿಟ್ಟು ನಾನು ಕೊನೆದಾಗ ಅಲ್ಲೇ ಸೆಟ್ಲ್ ಆಗ್ಬೋದು, ಗೊತ್ತಿಲ್ಲ. ಸೊ ಇವ್ರ ಚಾನಲ್ ಚೆಕ್ ಮಾಡಿ, ಡಿ ವಿ ಜೊತೆ ರೈಡ್ ಮಾಡ್ತಾ ಇರ್ತಾರೆ. ಸೊ ಶಿವಮೊಗ್ಗ ಸೀರೀಸ್ ಎಲ್ಲ ಸಕ್ಕದಾಗಿ ಬಂದಿದೆ.
ಹೌದು, thank you
ನನಗೆ ಇವ್ರ ಮೇಯ್ನ್ ಏನಕ್ಕೆ ಇಷ್ಟ ಆಗಿದ್ದು ಅಂದರೆ ಇನ್ಸ್ಟಾ ತ್ರೀ ಸಿಕ್ಸ್ಟಿ ಸಕ್ಕದಾಗಿ ಮಾಡ್ತಾರೆ ವೀಡಿಯೋಸು. ಸೊ ಚೆಕ್ ಮಾಡಿ, ಇವ್ರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ.
thank you.
ಆಮೇಲೆ ಇವರು ಗೊತ್ತಿದ್ದಾರೆ ಯಾರಂತ ಹೇಳ್ಬೇಕಾಗಿಲ್ಲ, ಅವ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಬೇಡಿ ಅಷ್ಟೇ. ಸೊ ಇದು ಪಾಯಿಂಟು. ಸೊ ಇವಾಗ ಇಲ್ಲಿ ಸ್ವಲ್ಪ ತಿಂಡಿ ಎಲ್ಲ ತೊಗೊಂಬಂದಿದ್ದೀವಿ, ನೀವು ನೋಡ್ತಾ ಇದ್ದೀರಾ. ಸೊ ಇಲ್ಲಿದೆ ಇಡ್ಲಿ, ರೈಸ್ ಬಾತು ಎಲ್ಲ ತಂದಿದ್ದೀವಿ. ಸೊ ಸ್ವಲ್ಪ ಒಂದು ರೇಂಜಿಗೆ ಎಂಡ್ಯೂರೆನ್ಸ್ ಇರೋದ್ರಿಂದ ಸ್ವಲ್ಪ ಎಕ್ಸಾಸ್ಟ್ ಆಗಿದ್ದೀವಿ ಅಷ್ಟೇ. ಅವ್ರಿಗೆ ಅವ್ರಿಗಂತೂ ತುಂಬ ಎಕ್ಸಾಸ್ಟ್ ಆಗಿರುತ್ತೆ. ಸೊ ಒಂದು ಸ್ಮಾಲ್ ಒಂದು ಟಿಫನ್ ಮಾಡಿಕೊಂಡು ಆಮೇಲೆ ಇಲ್ಲೊಂದು ಡ್ರೋನ್ ಬಿಡೋಣ ಅಂತ ಹರೀಶ ಡ್ರೋನ್ ತಂದಿದ್ದಾನೆ. ಸೊ ಅದ್ರ ಫುಟೇಜಸ್ ನೋಡ್ತೀರಾ. ಸೊ ಈಗ ತಿಂಡಿ ತಿನ್ಕೊಂಡು ಮತ್ತೆ ಡ್ರೋನಲ್ಲಿ ಸಿಗೋಣ.
Got up all the coconut, bought it for the time. Sister had another one, she paid it for the lime. Got up all the coconut, bought it for the time. Sister had another one, she paid it for the lime. She put the lime in the coconut, she drank 'em full up. She put the lime in the coconut, she drank 'em, drank 'em up. She put the lime in the coconut, she drank 'em full up. She put the lime in the coconut, she called it the coconut. Ain't there nothing I can take a set. Leave this belly, leave this take a set. Ain't there nothing I can take a Said, even belly, even take a set. I just want to put a sister had another one, she paid it for the lime. Got a bought a coconut, bought it for the dime. Sister had another one, she paid it for the lime. She put the lime in the coconut, she drank 'em full up. She put the lime in the coconut, she drank 'em, drank 'em up. She put the lime in the coconut, she drank 'em full up. She put the lime in the coconut, she called it the coconut. Ain't there nothing I can take a set. Even belly, even take a set. Ain't there nothing I can take a set. Even belly, even take a set. Ooh, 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 ooh.
So guys, drone shots ನೋಡಿದ್ರಿ. ಆಮೇಲೆ ಇನ್ನೊಂದು ಏನು ಇಂಪಾರ್ಟೆಂಟ್ ಪಾಯಿಂಟ್ ಹೇಳಬೇಕು ಅಂದರೆ, ನಾವು ಇವಾಗ ಜಾಗಕ್ಕೆ ಜಾಗಕ್ಕೆ ಬಂದ್ವಿ, ತಿಂದ್ವಿ, ಎಲ್ಲ ತೊಗೊಂಡೋಗ್ತಾ ಇದೀವಿ ವಾಪಸ್ಸು. ಸೊ ನೀವು ಇದೇ ಥರ ಯಾವುದೇ ಜಾಗಕ್ಕೆ ಬಂದ್ರೇನೋ ಏನೇ ತೊಗೊಂಬಂದ್ರೇನೋ ತಿನ್ನಿ, ಆರಾಮಾಗಿ ಜಾಲಿ ಮಾಡಿ. ಬಟ್ ಅದನ್ನು ನೀವು ವಾಪಸ್ ತೊಗೊಂಡೋಗ್ಬೇಕು, ಅದು ಮೇಯ್ನು. ಸೊ ಈಗ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಸೊ ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ ಈ ವ್ಲಾಗು. ಸೊ ಮುಂದಿನ ವ್ಲಾಗ್ಸಲ್ಲಿ ಮಲ್ಟಿ ಸ್ಟ್ರಾಡಾ ಬಗ್ಗೆ ತಿಳ್ಕೊಳ್ಳೋಣ, ಆಮೇಲೆ ಆ ಗಾಡಿನೂ ಓಡಿಸೋಣ. ಹಾಗೆ ಇಲ್ಲೊಂದು ಎರಡು ಮೂರು ಟ್ರೇಲ್ ಇದೆ, ಸೊ ಅದನ್ನು ನೆಕ್ಸ್ಟ್ ಎಪಿಸೋಡ್ಸಲ್ಲಿ ನೋಡ್ತೀರಾ ಅಂತ ಹೇಳ್ತಾ ನಿಮ್ಮ Gowtham Naidu signing off from G N Talkies. Good bye.